Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಸೈಡಲ್ಲಿ ನಿಮಗೆ sticker ಕಾಣ್ತಾ ಇರ್ಬೋದು. ಇಲ್ಲಿ ಏನಪ್ಪ ಅಂದರೆ ಯು ಎಚ್ ಐ ಡಿ ಮತ್ತು ಸಮೀಕ್ಷೆ I D ಅಂತ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರ ಕೆಳಗಡೆ sticker ತೆಗೆಯಬೇಡಿ ಅಂತ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಸಹಾಯವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ನೋಡೋದಾದರೆ ನೋಡಿ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇದು ಈ sticker ನೋಡಿ ಎಲ್ಲ ಮನೆ ಮನೆಗೆ ಹೋಗಿ ಏನಪ್ಪ ಅಂದರೆ ಅಂಟಿಸ್ತಾ ಇದ್ದಾರೆ. ಸೊ ಈ ಒಂದು sticker ಅಂಟಿಸಲಿಕ್ಕೆ ಕಾರಣ ಏನು ಮತ್ತು ಇದರ ಲಾಭಗಳೇನು, ಇದು ಯಾವ ಜಾತಿಯವರಿಗೆ ಲಾಭ ಆಗುತ್ತೆ ಮತ್ತು ಇದರ ಒಂದು ಏನಪ್ಪ ಅಂದರೆ ಹಿಂದಿರುವ ಕಾರಣ ಏನು, ಹಾಗೆ ಇದು ಎಲ್ಲರ ಮನೆಗೆ ಅಂಟಿಸ್ತಾರ, ಸಂಪೂರ್ಣ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅದರಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈಗ ಏನಪ್ಪ ಅಂದರೆ ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಒಂದು sticker ಬಗ್ಗೆ ಮಾಹಿತಿಯನ್ನು ಹೇಳ್ಬೇಕಂತಂದರೆ ನೋಡಿ, ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಲು ರಾಜ್ಯ ಸರ್ಕಾರ ಏನಪ್ಪ ಅಂದರೆ ಹಿಂದುಳಿದ ವರ್ಗಗಳ ಆಯೋಗ ಸಿದ್ಧತೆ ಮಾಡಿಕೊಂಡಿದೆ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಏನಪ್ಪ ಅಂದರೆ ಪ್ರತಿ ಮನೆ ಮನೆಗೂ ಹೋಗಿ ಸಮೀಕ್ಷೆ ನಡೆಯಲಿದೆ. ಹಾಗೆಯೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ರಾಜ್ಯದ ಎಲ್ಲ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಯನ್ನು ತಿಳಿದುಕೊಳ್ಳಲು ಇವು ಮಾಡುವ ಇದೊಂದು ಕಾರ್ಯವಾಗಿದೆ. ಹಾಗೆಯೇ ರಾಜ್ಯದಾದ್ಯಂತ ಮನೆ ಮನೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯದ ಅಂಗವಾಗಿ U H I D sticker ಅಂಟಿಸುವ ಪ್ರಕ್ರಿಯೆ ಆರಂಭ ಆರಂಭಗೊಂಡಿದೆ. ಸೊ ಇಲ್ಲಿ ನಿಮಗೆ ಸೈಡಲ್ಲಿ ಕಾಣ್ತಾ ಇರಬಹುದು ಯು ಎಚ್ ಐ ಡಿ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಒಂದು ಯು ಎಚ್ ಐ ಡಿಯನ್ನು ಏನಪ್ಪ ಅಂದರೆ ಹೋಗಿ ಪ್ರತಿ ಮನೆ ಮನೆಗೆ ಅಂಟಿಸುವ ಕಾರ್ಯ ಆರಂಭವಾಗಿದೆ. ಹಾಗೆ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ನೋಡಿ, ರಾಜ್ಯದಲ್ಲಿ ಜೆಸ್ಕಾಂ ಇಲಾಖೆಯಿಂದ ಜೆಸ್ಕಾಂ ಇಲಾಖೆಯಿಂದ ಪ್ರತಿ ಮನೆ ಮನೆಗೂ ಹೋಗಿ U H I D number generate ಮಾಡಿ sticker ಅಂಟಿಸುವ ಕಾರ್ಯ ನಡೆಯುತ್ತಿದೆ. ಸೊ ಆಯೋಗದ ಸಿಬ್ಬಂದಿ ಅಂದರೆ ಗಣತಿದಾರರು ಪ್ರತಿ ಮನೆಗೆ ಏನಪ್ಪ ಅಂದರೆ ಭೇಟಿ ನೀಡುತ್ತಿದ್ದಾರೆ. ಇದಕ್ಕಾಗಿ ಅವರು ಪ್ರತಿ ಮನೆಗೆ ಇರುವ ವಿದ್ಯುತ್ ಸಂಪರ್ಕದ ಆರ್ ಆರ್ ಸಂಖ್ಯೆಯನ್ನು ಆಧಾರವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಹಾಗೆ ಇದು ಯಾವುದೇ ಮನೆ ಸಮೀಕ್ಷೆಯಿಂದ ವ್ಯಾಪ್ತಿಯಿಂದ ಬಿಟ್ಟು ಹೋಗದಂತೆ ಖಚಿತಪಡಿಸುತ್ತದೆ ಅಂಥೇಳಿ ಈ ಒಂದು ಸ್ಟಿಕರ್ನ ಅಂಟಿಸ್ತಾ ಇದ್ದಾರೆ. ನೋಡಿ, ಹೀಗೆ ಜನರೇಟ್ ವ್ಯಾಪ್ತಿಯಿಂದ ಜನರೇಟ್ ಮಾಡಿ ಎಲ್ಲ ಮನೆ I ಡಿಗಳನ್ನು ಒಟ್ಟುಗೂಡಿಸಿ ಆಯೋಗವು ಪ್ರತಿ ಪ್ರದೇಶವನ್ನು ಏನಪ್ಪ ಅಂದರೆ ನಿರ್ದಿಷ್ಟ ಗಣತಿ ಬ್ಲಾಕ್ಗಳಾಗಿ ವಿಂಗಡಿಸುತ್ತದೆ. ಸೊ ಇಲ್ಲಿ ಸಾಮಾನ್ಯವಾಗಿ ಒಂದು ಅನ್ಯುಮರೇಷನ್ ಬ್ಲಾಕ್ನಲ್ಲಿ ಒಟ್ಟು ಏನಪ್ಪ ಅಂದರೆ ನೂ ಒಂದು ನೂರರಿಂದ ನೂರ ಇಪ್ಪತ್ತು ಮನೆಗಳು ಇರಬೇಕಾಗುತ್ತೆ. ಹಾಗೆ ಈ ಬ್ಲಾಕ್ಗಳನ್ನು ಖಚಿತ ರಚಿಸುವುದರಿಂದ ಗಣತಿ ಕಾರ್ಯವನ್ನು ವ್ಯವಸ್ಥಿತವಾಗಿ ಇಲ್ಲಿ ನೀವು ಏನಪ್ಪ ಅಂದರೆ ನಡೆಸಲು ಸಾಧ್ಯವಾಗುತ್ತದೆ. ಹಾಗೆಯೇ ಮನೆ ಪ್ರಕ್ರಿಯೆ ಪೂರ್ಣಗೊಂಡು ಅನುಮರೇಷನ್ ಬ್ಲಾಕ್ಗಳು ಸಿದ್ಧವಾದ ನಂತರ ಏನಪ್ಪ ಅಂದರೆ ಸಮೀಕ್ಷೆಯ ಎರಡನೆಯ ಮತ್ತು ಅತಿ ಮುಖ್ಯವಾದ ಹಂತ ಏನಪ್ಪ ಅಂದರೆ ಆರಂಭ ಆಗುತ್ತೆ. ಸೊ ಇಲ್ಲಿ ನೇಮಕಗೊಂಡ ಗಣತಿದಾರರು ಪ್ರ ಏನಪ್ಪ ಅಂದರೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ತಮಗೆ ನಿಗದಿಪಡಿಸಿದ ಬ್ಲಾಕ್ನಲ್ಲಿ ಇರುವ ಪ್ರತಿ ಮನೆಗೆ ಭೇಟಿ ನೀಡುತ್ತಾರೆ. ಅಂದರೆ ಈಗ ಇಪ್ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇದೊಂದು ಏನಪ್ಪ ಅಂದರೆ ಕಾರ್ಯ ಆರಂಭ ಆಗುತ್ತೆ. ಎಲ್ಲರ ಮನೆ ಮನೆಗೆ ಹೋಗಿ ಈ ಒಂದು ಸ್ಟಿಕರ್ನ ಅಂಟಿಸಲಿಕ್ಕೆ ಒಂದು ಏನಪ್ಪ ಅಂದರೆ ಕೆಲಸನ ಮಾಡ್ತಾರೆ. ಸೊ ಆಲ್ರೆಡಿ ಸಾಕಷ್ಟು ಮನೆಗಳಿಗೂ ಕೂಡ ಈಗ ಅಂಟಿಸಿದ್ದಾರೆ ನೋಡಿ. ಅಲ್ಲಿ ಅವರು ಆಯೋಗವು ಸಿದ್ಧಪಡಿಸಿದ ಪ್ರಶ್ನಾವಳಿಯನ್ನು ಬಳಸಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯನ ವಿವರಗಳನ್ನು ಸಂಗ್ರಹಿಸುತ್ತದೆ. ನೋಡಿ, ಜೆಸ್ಕಾಮ್ ಕಂಪನಿಯಿಂದ ಏನು ಇದೊಂದು ಕಾರ್ಯವನ್ನು ಪ್ರಾರಂಭ ಆಗಿದೆ. ಇಲ್ಲಿ ಆ ಆ ಕಂಪನಿಯಿಂದ ಏನು ಪ್ರಶ್ನಾವಳಿಗಳಿದೆ ಅದನ್ನು ತಿಳ್ಕೊಂಡು ಅವರು ಸಮೀಕ್ಷೆಯನ್ನು ಏನಪ್ಪ ಅಂದರೆ ಮಾಡಲಾಗುತ್ತೆ. ಸೊ ಪಡಿತರ ಚೀಟಿ ಮತ್ತು ಆಧಾರ್ ಸಂಖ್ಯೆ ಆಧಾರದ ಮೇಲೆ ಸಮೀಕ್ಷೆ ಕಾರ್ಯ ನಡೆಯಲಿದೆ. ಈಗ ನಿಮ್ಮ ಮನೆಗೆ ಏನಪ್ಪ ಅಂದರೆ sticker ಅಂಟಿಸ್ಲಿಕ್ಕೆ ಬರ್ತಾರೆ. ನಿಮಗೆ ಅವರು ನಿಮ್ಮ ಒಂದು ಆಧಾರ್ ಸಂಖ್ಯೆ ಆಗಿರ್ಬೋದು ಅಥವಾ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ ಸಂಖ್ಯೆ ಆಗಿರ್ಬೋದು, ಅದರ ಮೇಲೆ ಅದರ ಆಧಾರದ ಮೇಲೆ ಸಮೀಕ್ಷೆ ಕಾರ್ಯ ನಡೆಯುತ್ತೆ. ಹಾಗೆ ಸಮೀಕ್ಷಾ ಪ್ರಶ್ನಾವಳಿಯಲ್ಲಿ ಕೋರಿರುವ ವ್ಯವಹಾರತೆ ಕೌಶಲ್ಯ ತರಬೇತಿಯ ಅಗತ್ಯತೆ, ಆದಾಯ ಏನಪ್ಪ ಅಂದರೆ ಕುಟುಂಬದ ವರಮಾನ, ಆರ್ಥಿಕ ಸ್ಥಿತಿಗಳ ವಿವರಗಳು, ಧರ್ಮ, ಜಾತಿ, ಉಪಜಾತಿ ಹಾಗೂ ಕುಲಕುಸಬ ಮುಂತಾದ ವಿವರಗಳ ಮಾಹಿತಿಯನ್ನು ನೀಡುವಂತೆ ಸರ್ಕಾರ ಮನವಿ ಮಾಡಿದೆ. ಸೊ ಇಲ್ಲಿ ನಿಮ್ಮ ಮನೆಗೆ ಬಂದು ಏನಪ್ಪ ಅಂದರೆ ನಿಮ್ಮ ಕುಟುಂಬ, ಈಗ ನಿಮ್ಮ ಕುಟುಂಬಕ್ಕೆ ಬಂದು ಕೇಳ್ತಾರೆ, ನಿಮ್ಮ ಕುಟುಂಬಗಳಲ್ಲಿ ಎಷ್ಟು ರೇಷನ್ ಕಾರ್ಡ್ ಇವೆ ಅಂತ ಕೇಳ್ಬೋದು. ಹಾಗೆ ಇಲ್ಲಿ ನೋಡಿ, ಸಮೀಕ್ಷಾದಾರರು ಮನೆಗೆ ಭೇಟಿ ನೀಡಿದ ನಂತರ ಏನಪ್ಪ ಅಂದರೆ ಪಡಿತರ ಚೀಟಿ ಅಥವಾ ಆಧಾರ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಸಂಖ್ಯೆ, ಅಂಗವಿಕಲರಾಗಿದ್ದರೆ ಯು ಐ ಡಿ ಕಾರ್ಡ್ ಅಥವಾ ಅಂಗವಿಕಲ ಪ್ರಮಾಣ ಪತ್ರ, ಇವೆಲ್ಲ ಡೀಟೇಲ್ಸ್ಗಳನ್ನು ಕೇಳಬಹುದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.